ರಾಜ್ಯಪಾಲರ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ಕಟ್ಟ ಕಡೆಯ ಅಸ್ತ್ರವನ್ನ ಪ್ರಯೋಗ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ನೋಡಿ, ಹಲವು ಅಸ್ತ್ರಗಳಿಗಾಗಲೇ ಪ್ರಯೋಗ ಆಗಿದೆ. ಸಚಿವ ಸಂಪುಟ ಸಭೆಯಲ್ಲೇ ರೆಸೊಲ್ಯೂಷನ್ ಮಾಡಿ ಕಳಿಸಿದ್ದಾಯ್ತು, ಕೋರ್ಟಿಗೆ ಹೋಗಿದ್ದಾಯ್ತು. ಕೋರ್ಟಿಗೆ ಈಗಾಗಲೇ ಸಿದ್ದರಾಮಯ್ಯನವರು ರಿಟ್ ಅರ್ಜಿ ಹಾಕಿದ್ದಾರೆ. ಇಪ್ಪತ್ತೊಂಬತ್ತನೇ ತಾರೀಕು ಅದು ವಿಚಾರಣೆ ಆಗುತ್ತೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ತಪ್ಪು ಅಂತ ಅರ್ಜಿ, ಅದೇ ಬಹಳ ದೊಡ್ಡ ಅಸ್ತ್ರ. ಅದನ್ನು ಮೀರಿದ ಅಸ್ತ್ರವನ್ನ ಈಗ ಸಿದ್ದರಾಮಯ್ಯನವರು ಪ್ರಯೋಗಿಸಲಿಕ್ಕೆ ಸಿದ್ಧರಾಗಿದ್ದಾರೆ. ಯಾವುದು ಅಸ್ತ್ರ, ಯಾವ ರೀತಿ ರಾಜ್ಯಪಾಲರ ಮೇಲೆ ಪರಿಣಾಮ ಬೀರುತ್ತದು, ಏನು ಪ್ಲಾನ್ ಇಟ್ಕೊಂಡು ಹೊರಟಿದ್ದಾರೆ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರ ಹೋರಾಟ ಈಗ ಯಾವ ಹಂತಕ್ಕೆ ಹೋಗಿ ಮುಟ್ಟುತ್ತೆ, ಅದರಿಂದ ಅವರಿಗೆ ಏನು ಪ್ರಯೋಜನ ಆಗುತ್ತೆ, ಎಸ್, ಆ ಎಲ್ಲ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಮೊನ್ನೆ ಒಂದು ಮಾತು ಹೇಳ್ತಿದ್ರು, ಯಾವಾಗ ಯಾವಾಗ ರಾಜಕೀಯವಾಗಿ ಹೋರಾಟವನ್ನು ಎದುರಿಸಬೇಕಾಗಿ ಬರುತ್ತೆ ಆ ಎಲ್ಲ ಸಂದರ್ಭದಲ್ಲಿ ನನಗೆ ಬಹಳ ಜೋಶ್ ಬರುತ್ತೆ ಅಂತ ಹೇಳಿದ್ರು. ಬಹುಶಃ ಅದೇ ಜೋಶಲ್ಲಿ ಈಗ ಸಿದ್ದರಾಮಯ್ಯನವರು ಏನೆಲ್ಲ ಅವಕಾಶ ಇದೆಯೋ, ಏನೆಲ್ಲ ಸಾಧ್ಯತೆ ಇದೆಯೋ, ಯಾವೆಲ್ಲ ರಾಜಕೀಯ ಅಸ್ತ್ರಗಳಿದೆಯೋ ಎಲ್ಲವನ್ನೂ ಪ್ರಯೋಗಿಸಲಿಕ್ಕೆ ಮುಂದಾಗಿದ್ದಾರೆ. ಅದರ ಭಾಗವಾಗಿಯೇ ಅವರು ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯಪಾಲರ ವಿರುದ್ಧ ಖಂಡನಾ ನಿರ್ಣಯವನ್ನೇ ತೆಗೆದುಕೊಂಡ್ರು. ಅಷ್ಟೇ ಅಲ್ಲ, ಕೋರ್ಟಿಗೆ ಹೋದ್ರು. ಕೋರ್ಟಿಗೆ ಹೋಗಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ತಪ್ಪು ಅಂತ ಹೇಳಿ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇಪ್ಪತ್ತೊಂಬತ್ತನೇ ತಾರೀಕು ಅದು ವಿಚಾರಣೆ ಆಗುತ್ತೆ. ಅಲ್ಲಿ ಬಹಳಷ್ಟು ವಿಚಾರಗಳು ಎಕ್ಸ್ಪೋಸ್ ಆಗುತ್ತೆ. ಅದೇನೇನು ಅಂತ ನಾನು ಹೇಳ್ತೇನೆ. ಅದರ ಜೊತೆಗೆ ರಾಜಕೀಯ ಹೋರಾಟವನ್ನು ಆರಂಭ ಮಾಡಿದ್ರು. ರಾಜ್ಯಪಾಲರ ವಿರುದ್ಧ ಏನೇನು ಬಳಸಬಾರ್ದು ಎಲ್ಲ ಪದ ಬಳಸಾಯ್ತು, ಏನೇನು ಹೇಳ್ಬೋದು ಎಲ್ಲ ಹೇಳಾಯ್ತು, ಯಾವ ಲೆವೆಲ್ಗೆ ಹೋರಾಟ ಮಾಡ್ಬೋದು ಅದನ್ನ ಮಾಡ್ ಆಯ್ತು. ಇನ್ನೇನು ಬಾಕಿ ಉಳಿಸಿದ್ದಾರೆ? ಉಳಿಸಿದ್ದಾರೆ ಒಂದೇ ಒಂದು ಅಸ್ತ್ರವನ್ನ, ಕಟ್ಟ ಕಡೆಯ ಅಸ್ತ್ರವನ್ನ, ಬ್ರಹ್ಮಾಸ್ತ್ರವನ್ನ. ಈಗ ನಾ ಹೇಳ್ತೀನಿಲ್ಲ, ಅದನ್ನ ಬಹುಶಃ ಯಾಕೆ ಆ ಹಂತಕ್ಕೆ ಹೋಗ್ತಿದಾರೋ ಗೊತ್ತಿಲ್ಲ, ಆದ್ರೆ ಹೋಗೋದು ಅಂತ ಸಿದ್ದರಾಮಯ್ಯನವರಂತೂ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅದು ಹೋಗ್ತಾರಾ ಇಲ್ವಾ ಆ ಹಂತಕ್ಕೆ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ನಿಂದ ಪರ್ಮಿಷನ್ ಪಡೆದು ಈ ಹೆಜ್ಜೆಯನ್ನು ಮುಂದಿಡ್ಲಿಕ್ಕೆ ರೆಡಿ ಆಗಿದ್ದಾರೆ. ಯಾವ ಹೆಜ್ಜೆ? ರಾಷ್ಟ್ರಪತಿಗಳ ಬಳಿ ನಿಯೋಗವನ್ನ ತೆಗೆದುಕೊಂಡು ಹೋಗೋದು ಅಂತ. ಅಂದ್ರೆ ರಾಜ್ಯಪಾಲರ ವಿರುದ್ಧ ರಾಷ್ಟ್ರಪತಿಗಳಿಗೆ ದೂರನ್ನು ಕೊಡೋದು. ಅಂದ್ರೆ ಆ ಮೂಲಕ ದೇಶಾದ್ಯಂತ ಇದು ಸುದ್ದಿ ಆಗಬೇಕು. ಬಿಜೆಪಿ ಕೇಂದ್ರ ಸರ್ಕಾರ ರಾಜಭವನವನ್ನ, ರಾಜ್ಯಪಾಲರನ್ನ ಹೇಗೆ ದುರುಪಯೋಗ ಮಾಡ್ಕೊಳ್ತಾ ಇದೆ ನೋಡಿ ಅಂತ ಹೇಳಿ ಇಡೀ ದೇಶಾದ್ಯಂತ ಸುದ್ದಿ ಆಗಬೇಕು. ಆ ರೀತಿಯ ಒಂದು ಪ್ಲಾನ್ ಮಾಡಿಕೊಂಡು ಈಗ ರಾಷ್ಟ್ರಪತಿ ಭವನದ ಅಂಗಳಕ್ಕೆ ಕಾಲಿಡ್ಲಿಕ್ಕೆ ಸಿದ್ದರಾಮಯ್ಯನವರು ಸಿದ್ಧರಾಗಿದ್ದಾರೆ. ರಾಷ್ಟ್ರಪತಿಗಳಿಗೆ ಕರ್ನಾಟಕದ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋತ್ ವಿರುದ್ಧ ದೂರು ಕೊಡ್ಲಿಕ್ಕೆ ಸಿದ್ಧರಾಗಿದ್ದಾರೆ.
ರಾಜ್ಯಪಾಲರನ್ನ ವಾಪಸ್ ಕರೆಸಿಕೊಳ್ಳಿ, ಅವರು ರಾಜಕೀಯ ಪ್ರೇರಿತವಾಗಿ ತೀರ್ಮಾನವನ್ನು ತೆಗೆದುಕೊಳ್ತಿದ್ದಾರೆ ಅಂತ ಹೇಳಿ ಸಾಕ್ಷ್ಯಗಳ ಸಹಿತ ದಾಖಲೆಗಳನ್ನ ರಾಷ್ಟ್ರಪತಿಗಳಿಗೆ ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ. ನೋಡಿ, ರಾಷ್ಟ್ರಪತಿಗಳಿಗೆ ದೂರು ಕೊಡೋದು ಹೊಸ್ತೇನೂ ಅಲ್ಲ, ಆದರೆ ರಾಜ್ಯಪಾಲರ ವಿರುದ್ಧ ಈ ದೂರನ್ನು ಕೊಡುವಾಗ ಒಂದು ಸಂವಿಧಾನಾತ್ಮಕವಾದಂಥ ಸಂಘರ್ಷ ಅಲ್ಲಿ ನಡೀತಾ ಇರುತ್ತೆ. ಒಂದು ರಾಜ್ಯ ಸರ್ಕಾರ ಹಾಗೂ ರಾಜ್ಯಪಾಲರ ನಡುವೆ ಸಮನ್ವಯತೆ ಇಲ್ಲ, ಅಲ್ಲಿ ಸಂಘರ್ಷ ನಡೀತಾ ಇದೆ ಅನ್ನೋದು ರಾಷ್ಟ್ರಪತಿಗಳ ಅಂಗಳಕ್ಕೆ ಹೋಗ್ತಾ ಇದೆ. ಇದು ಯಾವುದೇ ಒಂದು ರಾಜ್ಯದ ಅಲ್ಲಿನ ಆಡಳಿತದ ದೃಷ್ಟಿಯಿಂದ ಖಂಡಿತವಾಗಿಯೂ ಒಳ್ಳೆಯ ಬೆಳವಣಿಗೆ ಅಲ್ಲ. ಆದರೆ ಆ ತಾರಕಕ್ಕೆ ಹೋಗಿ ಮುಟ್ಟಿದೆ. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಈಗ ರಾಷ್ಟ್ರಪತಿಗಳಿಗೆ ದೂರು ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಅವ್ರಿಗೆ ಬೇಕಾಗಿರೋದು ಒಂದೇ, ಹೈಕಮಾಂಡ್ನ ಅನುಮತಿ. High command S go ahead ಅಂದ್ರೆ ಅವ್ರು ರೆಡಿ ಇದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ಒಂದು ಹೆಜ್ಜೆ ಇಡ್ಲಿಕ್ಕೆ ಮುಂದಾಗಿದ್ದಾರೆ. ಏನದು? I N D I A ಒಕ್ಕೂಟ. ಆ ಒಕ್ಕೂಟದ ನಾಯಕರನ್ನೆಲ್ಲರನ್ನೂ ಕೂಡ ಒಗ್ಗೂಡಿಸಿಕೊಂಡು ಹೋರಾಟ ಮಾಡೋದು, ರಾಷ್ಟ್ರಪತಿಗಳ ಬಳಿ ಹೋಗೋದು, ಅವರೆಲ್ಲರ ವಿಶ್ವಾಸವನ್ನು ಪಡೆಯೋದು, ಅವರೆಲ್ಲರಿಂದಲೂ ಕೂಡ ಕೇಂದ್ರ ಸರ್ಕಾರದ ವಿರುದ್ಧ, ರಾಜ್ಯಪಾಲರ ನಿರ್ಣಯದ ವಿರುದ್ಧ ಹೋರಾಟವನ್ನ ಮಾಡಲಿಕ್ಕೆ ಹೆಜ್ಜೆಯನ್ನು ಹಾಕಿ ಅಂತೇಳಿ ಜೊತೆಗೆ ತೆಗೆದುಕೊಂಡು ಹೋಗುವಂಥದ್ದು. ಇಂಥದ್ದೊಂದು ಪ್ಲಾನ್ನ ಈಗ ಸಿದ್ದರಾಮಯ್ಯನವರು ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕಾಗಿ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರ ಜೊತೆ, ಕಾಂಗ್ರೆಸ್ನ ವರಿಷ್ಠ ನಾಯಕರ ಜೊತೆ ಸಭೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಅವರಿಗೆ ಫಲ ಕೊಡುತ್ತೋ ಬಿಡುತ್ತೋ ಬೇರೆ, ಆದರೆ ರಾಜಕೀಯವಾಗಿ ಒಂದು ಸಂದೇಶವನ್ನು ಕೊಡುವಲ್ಲಿ ಸಿದ್ದರಾಮಯ್ಯನವರು ಯಶಸ್ವಿ ಆಗ್ತಾ ಇದ್ದಾರೆ. ಈ ಪ್ರಯತ್ನ, ಸಿದ್ದರಾಮಯ್ಯನವರ ಈ ಪ್ರಯತ್ನ ಅವರ ವಿರುದ್ಧ ಈಗ ಕೇಳಿ ಬಂದಿರುವಂತಹ ಮೂಡ ಅಕ್ರಮ ಹಗರಣ, ಅದರಿಂದ ಬಚಾವಾಗ್ಲಿಕ್ಕೆ ಸಹಾಯ ಆಗ್ಬೋದು ಅನ್ಸುತ್ತಾ, ಅಥವಾ ಈ ಹೆಜ್ಜೆಯಿಂದ ಮತ್ತಷ್ಟು ಸಂಕಷ್ಟಕ್ಕೆ ಸಿದ್ದರಾಮಯ್ಯನವರು ಸಿಲುಕಬಹುದು ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.